ಇನ್ನು ರಾಜ್ಯದಲ್ಲಿ ಮತ್ತೆ Power Sharing ಫೈಟ್ ಆರಂಭ ಆಗಿದೆ. ಕೆಲ ಕಾಲದವರೆಗೆ, ಕೆಲವು ದಿನಗಳವರೆಗೆ ಈ ಒಂದು Power Sharing ವಿಚಾರ ತಣ್ಣಗಾಗಿತ್ತು. ಆದರೆ ಈಗ ಮತ್ತೆ DCM DK Shivakumar versus Yathindra Siddaramaiah ನಡುವೆ ಟಾಕ್ ವಾರ್ ಶುರುವಾಗಿದೆ. Power Sharing ವಿಚಾರಕ್ಕೆ ಸಂಬಂಧಪಟ್ಟಂತೆ ಯತೀಂದ್ರ ಅವರಿಗೆ DCM DK Shivakumar ಅವರು ಕೌಂಟರ್ ಕೊಟ್ಟಿದ್ದಾರೆ. ಯತೀಂದ್ರ ಅವರೇ ನಮ್ಮ ಹೈಕಮಾಂಡು ಅಂತ DK Shivakumar ಅವರು ತಿರುಗೇಟು ಕೊಟ್ಟಿದ್ದಾರೆ. 5 ವರ್ಷ ಸಿದ್ದರಾಮಯ್ಯ ಅವರೇ ಸಿಎಂ ಅಂತ ಯತೀಂದ್ರ ಅವರು ಹೇಳಿಕೆ ಕೊಟ್ಟಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ MLC Yathindra ಅವರ ಹೇಳಿಕೆಗೆ DK Shivakumar ಅವರು ಕೌಂಟರ್ ಕೊಟ್ಟಿದ್ದಾರೆ. ಹೌದು, ಅವರೇ ನಮ್ಮ ಹೈಕಮಾಂಡ್ ಈಗ ಅಂತ ತಿರುಗೇಟು ಕೊಟ್ಟಿದ್ದಾರೆ. ಇನ್ನು Yathindra Siddaramaiah ಅವರು ಮತ್ತೆ ಹೇಳಿಕೆ ಕೊಟ್ಟಿದ್ರು. 5 ವರ್ಷಗಳವರೆಗೆ cm siddaramaiah ಅವರೇ ಸಿಎಂ ಆಗಿ ಮುಂದುವರಿತಾರೆ ಎನ್ನುವಂತಹ ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಇನ್ನು ಈವರೆಗೆ ತಣ್ಣಗಾಗಿದ್ದಂತಹ Power Sharing ವಿಚಾರ, ಸಿಎಂ ಗದ್ದುಗೆ ಗುದ್ದಾಟ ಈಗ ಮತ್ತೆ ಆರಂಭವಾಗ್ತಾ ಇದೆ. ಇನ್ನು Yathindra Siddaramaiah ಅವರು ಈ ಹೇಳಿಕೆ ಕೊಡ್ತಾ ಇದ್ದಂತೆ ರಾಜ್ಯದಲ್ಲಿ ಮತ್ತೆ Power Sharing ವಿಚಾರ ಚರ್ಚೆಗೆ ಮುನ್ನೆಲೆಗೆ ಬರ್ತಾ ಇದೆ. ಈ ಹೇಳಿಕೆ ಕೊಡ್ತಾ ಇದ್ದಂತೆ ಇದಕ್ಕೆ ಸಂಬಂಧಪಟ್ಟಂತೆ DCM DK Shivakumar ಅವರು ಪ್ರತಿಕ್ರಿಯೆ ಕೊಟ್ಟರು. DCM DK Shivakumar ಅವರು ಯತೀಂದ್ರ ಅವರೇ ನಮ್ಮ ಹೈಕಮಾಂಡು ಅಂತ ಅವರು ತಿರುಗೇಟು ಕೊಟ್ಟಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಮತ್ತೆ ಇದು ಯಾವ ರೀತಿಯಾಗಿ ಆ ಒಂದು ಕಾದಾಟಕ್ಕೆ ಕಾರಣ ಆಗತ್ತೆ ಅನ್ನುವಂಥದ್ದನ್ನ ಕಾದು ನೋಡಬೇಕಾಗತ್ತೆ.
ಪರಿಪೂರ್ಣ ಸಿಎಂ ವಿಚಾರ ಇನ್ನೂ ಕೂಡ ಚರ್ಚೆಯಲ್ಲಿದೆ. ಬಜೆಟ್ ಆದ್ಮೇಲೆ ಮತ್ತೆ
ಯಾರು ಅದ್ರ ಬಗ್ಗೆ ಚರ್ಚೆ ಮಾಡ್ತಿಲ್ಲ, ಮೀಡಿಯಾದವ್ರು ಮಾತ್ರ ಚರ್ಚೆ ಮಾಡ್ತಿದ್ದಾರೆ ಅನ್ಸುತ್ತೆ. ನನಗೆ ಗೊತ್ತಿರೋಂಗೆ ರಾಜಕೀಯ ವಲಯದಲ್ಲಿ ಯಾರು ಅದ್ರ ಬಗ್ಗೆ ಚರ್ಚೆ ಮಾಡ್ತಿಲ್ಲ. ಈಗ ಅದು ಸೆಟಲ್ಡ್ ಇಶ್ಯೂ. ಈಗ ರಾಜ್ಯದಲ್ಲಿ ಬೇರೆ ವಿಷಯಗಳಿದೆ, ಅದನ್ನ ನೋಡ್ಬೇಕು. ಬಜೆಟ್ ಬರ್ತಾ ಇದೆ, ಫೈನಾನ್ಷಿಯಲ್ ಸಿಚುಯೇಷನ್ ಕೂಡ ಮೊದಲಷ್ಟು ರೆವೆನ್ಯೂ ಬರ್ತಾ ಇಲ್ಲ, ಕೇಂದ್ರ ಸರ್ಕಾರ ಕೊಡ್ಬೇಕಾದ ಹಣಗಳು ಕೊಡ್ತಿಲ್ಲ. ಸೊ ಹಾಗಾಗಿ ಅದ್ರ ಬಗ್ಗೆ ಹೆಚ್ಚು ಗಮನ ಕೊಡ್ಬೇಕಾಗಿದೆ.
ಅಲ್ಲ, ಸೆಟಲ್ಡ್ ವಿಚಾರ ಅಂದ್ರೆ ಇನ್ನು 5 ವರ್ಷ ಸಿದ್ದರಾಮಯ್ಯ ಅವರೇ.
ಈಗ ಸದ್ಯಕ್ಕಂತೂ ಹಾಗೆ ಅನಿಸಿದೆ ಅಲ್ಲ. ಈಗ ಯಾರು ಕೂಡ ಸಿದ್ದರಾಮಯ್ಯ ತೆಗಿಬೇಕು ತೆಗಿತೀವಿ ಅಂತ ಯಾರು ಕೂಡ ಹೇಳಿಲ್ಲ. ಹೈಕಮಾಂಡ್ ಅವರು ಕೂಡ ಏನ್ ತೆಗಿಬೇಕು ಅಂತ ಬೇರೆ ಬೇಡಿಕೆ ಕೊಡ್ತಾ ಇದ್ರು, ಅದಕ್ಕೇನ್ ಮನ್ನಣೆ ಕೊಟ್ಟಿಲ್ಲ. ಸೊ ಹಾಗಾಗಿ ನನ್ನ ಪ್ರಕಾರ 5 ವರ್ಷ ಸಿದ್ದರಾಮಯ್ಯ ಸಿಎಂ ಅವರು ಇರ್ತಾರೆ.
ಹೈಕಮಾಂಡ್ ಸಿಗ್ನಲ್ ಕೊಟ್ಟಿದೆ ಅಂತ
ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಸಿಗ್ನಲ್ ಕೊಟ್ಟಿದೆ, ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ಮತ್ತೆ ಇದಕ್ಕೆ ಯಾವುದೇ ಮತ್ತೆ ಹೋಗ್ಲಿಕ್ಕೆ ಮಾಡ್ಲಿಕ್ಕಿಲ್ಲ.
ಯತೀಂದ್ರ ಅವರೇ ನಮ್ಮ ಹೈಕಮಾಂಡ್. ಅವ್ರೇನ್ ಮಾತು ಹೇಳ್ತಾರೆ ಅವ್ರದ್ದು ಬಹಳ ಗೌರವದಿಂದ ಸ್ವೀಕಾರ ಮಾಡೋಣ.
ಅಂತ ಹೇಳಿ
ಆಯ್ತಪ್ಪ, ಅವ್ರು ಹೇಳಿದ್ಮೇಲೆ, ಅವ್ರ ಹೈಕಮಾಂಡ್ ಹೇಳಿದ್ಮೇಲೆ ಅವ್ರ ಯತೀಂದ್ರನೇ ಈಗ ಹೈಕಮಾಂಡ್ ಅಂತ ನಾವು ಸ್ವೀಕಾರ ಮಾಡೋಣ ನಡಿ.
ಒಪ್ಪಂದ ಆಗಿತ್ತು, ಆ
ಅದನ್ನ ಹೇಳ್ಬಿಡ್ಲಿ ಅಂತ
ಯಾರೀಗ
ಒಪ್ಪಂದವನ್ನು
ಅಂದ್ರೆ ನೀವು
ನಾನು ನೋಡಿ,
ಹೈಕಮಾಂಡ್ ಕ್ಲಾರಿಟಿ ಮಾಡಬೇಕು.
ಸಿಎಂ ಇಲ್ಲ DCM ಇಬ್ಬರಲ್ಲಿ ಒಬ್ರು ಹೇಳ್ಬಿಡ್ಲಿ.
I don't want to react. ಬಸವರಾಜ್ಗೂ react ಮಾಡಕ್ ಇಷ್ಟ ಇಲ್ಲ ನನಗೆ, ಯತೀಂದ್ರಗೂ ರಿಯಾಕ್ಟ್ ಮಾಡಕ್.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ LN ಸ್ವಾಮಿ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. LN ಸ್ವಾಮಿ, ಸಿಎಂ ಕುರ್ಚಿ ಕಾದಾಟ ತಣ್ಣಗಾಗಿತ್ತು, ಆದರೆ Yathindra Siddaramaiah ಅವರು ಹೇಳಿಕೆ ಕೊಡ್ತಾ ಇದ್ದಂತೆ ಮತ್ತೆ ಈ ಒಂದು ವಿಚಾರ ಮುನ್ನೆಲೆಗೆ ಬರ್ತಾ ಇದೆ ಚರ್ಚೆಗೆ. DCM DK Shivakumar ಅವರು ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ತಿರುಗೇಟು ಕೊಡ್ತಾ ಇದ್ದಾರೆ. ಹೀಗಾಗಿ ಯಾವ ರೀತಿಯಾಗಿ ಮತ್ತೆ ಕಾದಾಟ ಆರಂಭವಾಗ್ತಾ ಇದೆ, cm siddaramaiah ಅವರೇ ಮುಂದುವರಿತಾರೆ ಅಂತ ಹೇಳಿದ್ದರ ಹಿಂದೆ ಏನಾದರೂ ಬೇರೆ ಅಂಶ ಅಡಗಿದೆಯಾ ಅಂತ?
ಸಂತೋಷ್, Power Sharing ವಿಚಾರ ಅಂದ್ರೆ ಸಿಎಂ Power Sharing ವಿಚಾರಕ್ಕೆ ಸಂಬಂಧಪಟ್ಟಂತೆ ಸದ್ಯಕ್ಕೆ ಬ್ರೇಕ್ ಬಿದ್ದಿತ್ತು ಎಂಬ ಆ ವಿಚಾರ ಬಂದಂತೆ ಮತ್ತೆ ಈಗ Power Sharing ವಿಚಾರ ಮುನ್ನೆಲೆಗೆ ಬಂದಿರುವಂತದ್ದು. ಅಂದ್ರೆ ಈ ಹಿಂದೆ ಬೆಳಗಾವಿ ಅಧಿವೇಶನ, ಚಳಿಗಾಲದ ಅಧಿವೇಶನ ನಡೆಯುವಕ್ಕೂ ಮುನ್ನ Power Sharing ವಿಚಾರ ಸಾಕಷ್ಟು ಕಾವೇರಿತ್ತು. ಸಿಎಂ ಹಾಗೂ ಡಿಸಿಎಂ ಪರ ಬಣಗಳು ತಮ್ಮದೇ ಆದಂತಹ ಹೇಳಿಕೆ ಕೊಡ್ತಾ ಇದ್ವು. ಒಂದು ಕಡೆ ದೆಹಲಿಯಲ್ಲಿ ಹೈಕಮಾಂಡ್ ನಾಯಕರನ್ನ ಭೇಟಿಗೆ ಹೋಗಿದ್ವು. ಆ ಭೇಟಿಯ ನಂತರ ಒಂದಿಷ್ಟು Congress ವಲಯದಲ್ಲಿ ಸಿಎಂ ಬದಲಾವಣೆ ಆಗ್ತಾರಾ ಎಂಬ ಚರ್ಚೆಗಳು ಸಾಕಷ್ಟು ಚರ್ಚೆ ಆಗ್ತಾ ಇತ್ತು, ಜೊತೆಗೆ ಕಾವೇರಿತ್ತು. ಆದ್ರೆ ಅದಾದ ಬಳಿಕ ಸಿಎಂ ಹಾಗೂ ಡಿಸಿಎಂ, ಸಿಎಂ ಮನೆಗೆ ಡಿನ್ನರ್ ಮೀಟಿಂಗ್ ಅನ್ನ ಮುಗಿಸ್ತಾರೆ ಡಿಸಿಎಂ DK Shivakumar ಬಂದು. ಆ ನಂತರ ಸಿಎಂ ಅವರು ಡಿಸಿಎಂ DK Shivakumar ನಿವಾಸಕ್ಕೆ ಹೋಗಿ ಬ್ರೇಕ್ಫಾಸ್ಟ್ ಮಾಡ್ತಾರೆ. ಆ ಬಳಿಕ ಎಲ್ಲವನ್ನು ಕೂಡ ಹೈಕಮಾಂಡ್ಗೆ ಬಿಟ್ಟಿದ್ದು, ಹೈಕಮಾಂಡ್ಗೆ ಹೇಳ್ದಂಗೆ ನಾವು ಕೇಳ್ತೀವಿ ಎಂಬ ವಿಚಾರವನ್ನ ಹೈಕಮಾಂಡ್ ಅಂಗಳಕ್ಕೆ ಬಿಡ್ತಾರೆ. ತಾತ್ಕಾಲಿಕವಾಗಿ ಬ್ರೇಕ್ ಕೂಡ ಇಬ್ಬರು ನಾಯಕರು ಸೇರಿ ಹಾಕಿರ್ತಾರೆ. ಆದ್ರೆ ಬೆಳಗಾವಿಯ ಅಧಿವೇಶನ ಸಂದರ್ಭದಲ್ಲಿ ಎಲ್ಲದಕ್ಕೂ ಕೂಡ ಬ್ರೇಕ್ ಬಿತ್ತು ಎಂಬಾಗಲೇ ಆ ಸಿಎಂ ಪುತ್ರ Yathindra Siddaramaiah ನವರು 5 ವರ್ಷ ಸಿಎಂ ಆಗಿ ಸಿದ್ದರಾಮಯ್ಯ ಅವರೇ ಇರ್ತಾರೆ ಎಂಬ ಹೇಳಿಕೆ ಮತ್ತೆ ಸಂಚಲನ ಮೂಡಿಸಿತ್ತು. ಅದಾದ ಬಳಿಕ ಚಳಿಗಾಲದ ಅಧಿವೇಶನ ಮುಗೀತು. ಈಗ ಮತ್ತೆ ವಿಶೇಷ ಅಧಿವೇಶನ ಕೂಡ ಮುಗಿದಿದೆ. ಇನ್ನೇನು ಬಜೆಟ್ ಅಧಿವೇಶನಕ್ಕೆ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಸಿಎಂ ಸಿದ್ದರಾಮಯ್ಯನವರು ಮಾಡ್ಕೊಳ್ತಾ ಇದ್ದಾರೆ. ಯಾವಾಗ Power Sharing ವಿಚಾರಕ್ಕೆ ಬ್ರೇಕ್ ಬಿತ್ತು, ಮತ್ತೆ ಹೈಕಮಾಂಡ್ ಕೂಡ ಸೂಚನೆ ಕೊಟ್ಟಿತ್ತು, ಯಾರು ಕೂಡ ಬಹಿರಂಗವಾಗಿ ಹೇಳಿಕೆ ಕೊಡಬಾರ್ದು, ಪಕ್ಷಕ್ಕೆ ಡ್ಯಾಮೇಜ್ ಆಗೋ ರೀತಿಯಲ್ಲಿ ನಡ್ಕೋಬಾರ್ದು ಎಂಬ ಖಡಕ ಸೂಚನೆಯನ್ನ ಕೊಟ್ಟಿತ್ತು. ಇವೆಲ್ಲವೂ ಕೂಡ ಆದ್ಮೇಲೆ ಮತ್ತೆ Power Sharing ವಿಚಾರಕ್ಕೆ ಸಂಬಂಧಪಟ್ಟಂತೆ DCM DK Shivakumar ಕೂಡ ನನ್ನ ಪ್ರಯತ್ನಕ್ಕೆ ತಕ್ಕ ಪ್ರತಿಫಲ ಸಿಗುತ್ತೆ ಎಂಬ ನಿರೀಕ್ಷೆ ಇದೆ ಎಂಬ ಹೇಳಿಕೆಯನ್ನ ಕೊಟ್ಟು ಸೈಲೆಂಟ್ ಆಗಿದ್ರು. ಆದ್ರೆ ಮತ್ತೆ Yathindra Siddaramaiah ನವರು ಹೈಕಮಾಂಡ್ ಏನು ಸೂಚನೆ ಕೊಟ್ಟಿದೆ, 5 ವರ್ಷ ಕಂಟಿನ್ಯೂ ಸಿಗ್ನಲ್ ಕೊಟ್ಟಿದೆ ಎಂಬ ಹೇಳಿಕೆ ಈಗ ಮತ್ತೆ Congress ವಲಯದಲ್ಲಿ ಸಾಕಷ್ಟು ಸಂಚಲನ ಮೂಡಿಸಿರುವಂತದ್ದು. ಅಂದ್ರೆ Power Sharing ವಿಚಾರಕ್ಕೆ ಯಾವಾಗ ಬ್ರೇಕ್ ಬಿತ್ತು ಎಂಬ ಆ ವಿಚಾರ ಬಂದ ತಕ್ಷಣವೇ ಮತ್ತೆ ಪವರ್ ಸಿಎಂ ಹಾಗೂ ಡಿಸಿಎಂ ನಡುವೆ ಅಧಿಕಾರ ಹಂಚಿಕೆ ಆಗಿತ್ತಾ, ಅಧಿಕಾರ ಹಂಚಿಕೆ ಆಗುತ್ತಾ ಎಂಬ ವಿಚಾರಗಳು ಸಾಕಷ್ಟು ಚರ್ಚೆ ಆಗ್ತಾ ಇದ್ವು. ಈ ಹಿನ್ನೆಲೆಯಲ್ಲಿ Yathindra Siddaramaiah ನವರ ಹೇಳಿಕೆ ಮತ್ತಷ್ಟು ಕುತೂಹಲಕ್ಕೂ ಕೂಡ ಎಡೆ ಮಾಡಿಕೊಟ್ಟಿರುವಂತದ್ದು. ಅಂದ್ರೆ ಈಗಾಗಲೇ ಸಿಎಂ ಸಿದ್ದರಾಮಯ್ಯನವರ ಬದಲಾವಣೆ ಆಗುತ್ತೆ ಇಲ್ವಾ ಎಂಬ ಪರ ಹಾಗೂ ವಿರೋಧ ಚರ್ಚೆಗಳು ಆಗ್ತಾ ಇದ್ವು.
Okay
ಜೊತೆಗೆ ಬೆಳಗಾವಿಯಲ್ಲಿ ಯಾವಾಗ ಡಿಸೆಂಬರ್ನಲ್ಲಿ ಚಳಿಗಾಲದ ಅಧಿವೇಶನ ನಡೀತಿತ್ತು, ಅಲ್ಲಿ ಕೂಡ ಒಂದಿಷ್ಟು ಜನರು ಸಿಎಂ ಪರ, ಶಾಸಕರು ಸಿಎಂ ಹಾಗೂ ಡಿಸಿಎಂ ಪರ ಸಾಕಷ್ಟು ಬ್ಯಾಟಿಂಗ್ ಅನ್ನ ಮಾಡಿದ್ರು.
okay
ಆ ಸಂಕ್ರಾಂತಿಗೆ ಬದಲಾವಣೆ ನಿಶ್ಚಿತ ಎಂಬ ಹೇಳಿಕೆಯನ್ನು ಕೊಟ್ಟಿದ್ರು. ಆದ್ರೆ ಅದೆಲ್ಲದಕ್ಕೂ ಕೂಡ ಈಗ ಫುಲ್ ಸ್ಟಾಪ್ ಇದ್ದಿರುವಂತದ್ದು. ಈಗ ಎದುರು ಒಂದು ಇರುವಂತ ಒಂದು ಸವಾಲು ಬಜೆಟ್ನ ಯಾವ ರೀತಿ ಒಂದು ಮಂಡಿಸಬೇಕು, ಇನ್ನಷ್ಟು ಆ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಸೇರಿದಂತೆ 2028ರ ಚುನಾವಣೆ ನಮ್ಮ ಗುರಿ ಎಂಬ ಹೇಳಿಕೆಯನ್ನ ಕೂಡ cm siddaramaiah ಸೇರಿದಂತೆ DCM DK Shivakumar ಕೊಟ್ಟಿದ್ರು. ಈ ಹೇಳಿಕೆಗಳ ನಡುವೆ ಈಗ ಮತ್ತೆ ಸಿಎಂ ಅವರೇ ಕಂಟಿನ್ಯೂ, ಸಿಎಂ ಸಿದ್ದರಾಮಯ್ಯನವರೇ 5 ವರ್ಷ ಕಂಟಿನ್ಯೂ ಆಗ್ತಾರೆ, ಮುಂದುವರಿತಾರೆ ಎಂಬ ಹೇಳಿಕೆ ಸಾಕಷ್ಟು Congress ವಲಯದಲ್ಲಿ ಸಂಚಲನ ಮೂಡಿಸ್ತಾ ಇದೆ.
Okay
ಜೊತೆಗೆ DCM DK Shivakumar ಕೂಡ ಕೌಂಟರ್ ಕೊಟ್ಟಿರುವಂತದ್ದು, ಹೌದು ಯತೀಂದ್ರ ಅವರೇ ನಮ್ಮ ಹೈಕಮಾಂಡ್ ಅವರು ಹೇಳಿದಾಗೆ ಆಗುತ್ತೆ ಎಂಬ ಕೌಂಟರ್ ಕೊಡೋದ್ರ ಮೂಲಕ ಎಲ್ಲೋ ಒಂದ್ ರೀತಿ ಅಸಮಾಧಾನ ಕೂಡ ಹೊರಹಾಕಿರುವಂತದ್ದು. ಅಂದ್ರೆ ಈ ಹಿಂದೆ ಕೊಟ್ಟಿದಂತಹ ಹೇಳಿಕೆಗಳು ಕೂಡ ಸಾಕಷ್ಟು ಪಕ್ಷದ ವಲಯದಲ್ಲಿ ಸಂಚಲನ ಮೂಡಿಸಿತ್ತು. ಜೊತೆಗೆ ಹೈಕಮಾಂಡ್ ನಾಯಕರು ಕೂಡ ಎಂಟ್ರಿ ಆಗ್ಬೇಕು ಅನ್ನೋದು ಕೂಡ ಸಾಕಷ್ಟು ಶಾಸಕರು ಕೂಡ ಬೇಡಿಕೆ ಇತ್ತು. ಅಂದ್ರೆ ಯಾವಾಗ ಸಿಎಂ ಹಾಗೂ DCM ನಡುವೆ ಬಡಬಡಿದಾಟ ಹೆಚ್ಚಾಯ್ತು, ಆಗ ಹೈಕಮಾಂಡ್ ನಾಯಕರು ಎಂಟ್ರಿ ಆಗ್ಬೇಕು, ಇದಕ್ಕೆ ಫುಲ್ ಸ್ಟಾಪ್ ಇಡಬೇಕು ಅನ್ನೋದು ಕೂಡ ಸಾಕಷ್ಟು ಹಿರಿಯ ಶಾಸಕರು ಸೇರಿದಂತೆ ಸಚಿವರು ಕೂಡ ಹೈಕಮಾಂಡ್ಗೆ ಒಂದು ಮನವಿ ಮಾಡಿತ್ತು.
okay
ಅದು ಕೂಡ ಫಲಪ್ರದ ಆಗಿರಲಿಲ್ಲ. ಆದ್ರೆ ಮತ್ತೆ Yathindra Siddaramaiah ಅವರ ಒಂದು ಹೇಳಿಕೆ Congress ವಲಯದಲ್ಲಿ ಸಾಕಷ್ಟು ಸಂಚಲನ ಮೂಡಿಸಿರುವಂತದ್ದು. ಸಂತೋಷ್.
ಧನ್ಯವಾದಗಳು ಎಲ್.ಎನ್. ಸ್ವಾಮಿ. ನಿಮ್ಮ.